ನಮಸ್ಕಾರ. ಇವತ್ತು ನಮ್ಮ ಮುಂದಿರುವ ಮೂಲಗಳು ಒಬ್ಬ ವಿಚಿತ್ರ ವ್ಯಕ್ತಿಯ ಕಥೆಯನ್ನು ಹೇಳುತ್ತವೆ. ಇದು ಬಹುತೇಕ ಒಂದು ಆ, ಸಿನಿಮಾ ಸ್ಕ್ರಿಪ್ಟ್ನಂತೆ ಇದೆ. ಯೋಚಿಸಿ, ಒಬ್ಬ ವ್ಯಕ್ತಿ ತನ್ನ ಕ್ಷೇತ್ರದ ರಾಜನಾಗಿರುತ್ತಾನೆ, ಅತ್ಯಂತ ಯಶಸ್ವಿ ವಜ್ರದ ವ್ಯಾಪಾರಿ.
ಹ್ಮ್
ನೇಪಾಳದ ಮಹಾರಾಜರಿಂದ ಹಿಡಿದು ಬ್ರಿಟಿಷ್ ವೈಸ್ರಾಯ್ವರೆಗೂ ಎಲ್ಲರೂ ಆತನ ಗ್ರಾಹಕರು. ಆದ್ರೆ ಇದ್ದಕ್ಕಿದ್ದಂತೆ ತನ್ನ ಅರವತ್ತನೇ ವಯಸ್ಸಿನಲ್ಲಿ ಆತ ಎಲ್ಲವನ್ನೂ ಬಿಟ್ಟು ಆಧ್ಯಾತ್ಮಿಕ ಮಾರ್ಗ ಹಿಡಿಯುತ್ತಾನೆ. ನಾವು ಇಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಂಸ್ಥಾಪಕರಾದ ದಾದಾ ಲೇಖರಾಜ್ ಅವರ ಜೀವನದ ಆಳಕ್ಕೆ ಇಳಿಯುತ್ತಿದ್ದೇವೆ.
ಹೌದು, ಇದು ಕೇವಲ ಒಬ್ಬ ವ್ಯಕ್ತಿ ಎಲ್ಲವನ್ನೂ ತ್ಯಾಗ ಮಾಡಿದ ಕಥೆಯಲ್ಲ, ಅದಕ್ಕಿಂತ ಹೆಚ್ಚು ಆಳವಾಗಿದೆ. ನಮ್ಮ ಮುಂದಿರುವ ಈ ಸಂಶೋಧನೆಗಳು ಕೇಳುವ ಮುಖ್ಯ ಪ್ರಶ್ನೆಯೆಂದರೆ, ಒಬ್ಬ ಯಶಸ್ವಿ ಲೌಕಿಕ ಜಗತ್ತಿನ ಚತುರ ವ್ಯಕ್ತಿಯನ್ನು ಒಂದು ದೈವೀ ಕಾರ್ಯಕ್ಕೆ ಮಾಧ್ಯಮವನ್ನಾಗಿ ಆಯ್ಕೆ ಮಾಡಲು ಕಾರಣವಾದ ಆ ಗುಣಗಳು ಯಾವುವು?
ಓಹೋ.
ಅವರ ವೃತ್ತಿ, ಅವರ ಸ್ವಭಾವ, ಅವರ ಭಕ್ತಿ ಇವೆಲ್ಲವೂ ಅವರಿಗೆ ಗೊತ್ತಿಲ್ಲದ ಹಾಗೆ ಅವರನ್ನು ಒಂದು ದೊಡ್ಡ ಪಾತ್ರಕ್ಕೆ ಹೇಗೆ ಸಿದ್ಧಪಡಿಸುತ್ತಿತ್ತು ಅನ್ನೋದನ್ನು ನಾವು ನೋಡಲಿದ್ದೇವೆ.
ಸರಿ, ಹಾಗಾದ್ರೆ ಆ ಕಾಲಘಟ್ಟದಿಂದಲೇ ಶುರು ಮಾಡೋಣ. ಅವರಿದ್ದ ಜಾಗ ಮತ್ತು ಸಮಯ. ಹತ್ತೊಂಬತ್ತನೇ ಶತಮಾನದ ಕೊನೆಯಲ್ಲಿ ಮತ್ತು ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಹೈದರಾಬಾದ್ ಸಿಂಧ್ ಪ್ರಾಂತ್ಯದಲ್ಲಿ ಸಮಾಜ ಹೇಗಿತ್ತು? ಮೂಲಗಳಲ್ಲಿ ಇದರ ಬಗ್ಗೆ ಕೆಲವು ಆಮ್, ನಿರ್ದಿಷ್ಟ ಪದಗಳನ್ನು ಬಳಸಲಾಗಿದೆ.
ಹೌದು, ಮೂಲಗಳು ಆ ಕಾಲದ ವಾತಾವರಣವನ್ನು ತಾಮಸಿಕ ಎಂದು ವರ್ಣಿಸುತ್ತವೆ.
ತಾಮಸಿಕ.
ಹೌದು, ಈ ಪದ ಕೇಳಿದ ತಕ್ಷಣ ನಮಗೆ ಆಹಾರದ ಬಗ್ಗೆ ಯೋಚನೆ ಬರುತ್ತೆ. ಆದರೆ ಇಲ್ಲಿ ಅದರ ಅರ್ಥ ಅದಕ್ಕಿಂತ ವಿಶಾಲವಾಗಿದೆ. ತಾಮಸಿಕ ಅಂದ್ರೆ ಒಂದು ರೀತಿಯ ಜಡತ್ವ.
ಅಚ್ಚಾ.
ಸಮಾಜದಲ್ಲಿ ಹಣ, ಅಧಿಕಾರ, ಭೋಗವಿಲಾಸಗಳೇ ಮುಖ್ಯವಾಗಿದ್ವು. ಜನರ ಮನಸ್ಸು ಭಾರವಾಗಿ ಒಂದು ರೀತಿಯ ಆಧ್ಯಾತ್ಮಿಕ ಮಬ್ಬು ಕವಿದಂತಿತ್ತು. ಅದರಲ್ಲೂ ಮಹಿಳೆಯರ ಸ್ಥಿತಿಯಂತೂ ತುಂಬಾನೇ ಕೆಳಮಟ್ಟದಲ್ಲಿತ್ತು.
ಈ ಸಾಮಾಜಿಕ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಳ್ಳುವುದು ಯಾಕೆ ಇಷ್ಟು ಮುಖ್ಯ? ಕಥೆ ಶುರುವಾಗುವುದೇ ಇಲ್ಲಿಂದನಾ?
ಖಂಡಿತ. ಯಾಕೆಂದ್ರೆ ಒಂದು ಕತ್ತಲೆ ಕೋಣೆಯಲ್ಲಿ ಒಂದು ಸಣ್ಣ ದೀಪ ಹಚ್ಚಿದ್ರೂ ಅದರ ಬೆಳಕು ಎದ್ದು ಕಾಣುತ್ತದೆ ಅಲ್ವಾ?
ಹೌದು, ನಿಜ.
ಅದೇ ರೀತಿ ಎಲ್ಲರೂ ಲೌಕಿಕ ವಿಷಯಗಳಲ್ಲೇ ಮುಳುಗಿದ್ದಾಗ ಅದಕ್ಕೆ ವಿರುದ್ಧವಾದ ಗುಣಗಳನ್ನು ಹೊಂದಿದ್ದ ಒಬ್ಬ ವ್ಯಕ್ತಿ ಹೇಗೆ ಎದ್ದು ಕಾಣುತ್ತಿದ್ದ ಮತ್ತು ಆ ಗುಣಗಳು ಹೇಗೆ ಬೆಳೆದವು ಅಂತ ಅರ್ಥ ಮಾಡಿಕೊಳ್ಳಲು ಈ ಹಿನ್ನೆಲೆ ಬೇಕು. ಕಲ್ಲಿದ್ದಲ ಗಣಿಯಲ್ಲಿ ಸಿಕ್ಕ ವಜ್ರದ ಮೌಲ್ಯ ಜಾಸ್ತಿ ಅಲ್ವಾ? ಹಾಗೆ.
ನೀವು ವಜ್ರದ ಬಗ್ಗೆ ಹೇಳಿದ್ದೀರಿ. ಅದು ನೇರವಾಗಿ ದಾದಾ ಲೇಖರಾಜ್ ಅವರ ವ್ಯಕ್ತಿತ್ವಕ್ಕೆ ನಮ್ಮನ್ನು ಕರೆತರ್ತದೆ. ಅವರ ವ್ಯಕ್ತಿತ್ವವನ್ನು ಕಾಂತೀಯ ಅಥವಾ ಮ್ಯಾಗ್ನೆಟಿಕ್ ಅಂತ ವರ್ಣಿಸಲಾಗಿದೆ. ನೋಡಲು ಸಾಧಾರಣ ಉಡುಗೆ ತೊಟ್ಟರೂ ರಾಜನಂತೆ ಕಾಣುತ್ತಿದ್ದರು ಅಂತಾನೂ ಕೆಲವು ಕಡೆ ಉಲ್ಲೇಖವಿದೆ. ಇದು ಕೇವಲ ಅವರ ದೈಹಿಕ ರೂಪವೇ ಅಥವಾ ಬೇರೇನಾದ್ರೂ ಇತ್ತಾ?
ಖಂಡಿತವಾಗಿಯೂ ಇದು ಕೇವಲ ದೈಹಿಕ ಸೌಂದರ್ಯವಲ್ಲ.
ಮೂಲಗಳು ಇದನ್ನು ಸತೋಪ್ರಧಾನ ಸ್ಥಿತಿಯ ಪ್ರತಿಫಲನ ಅಂತ ಹೇಳ್ತವೆ.
ಸತೋಪ್ರಧಾನ.
ಇದೊಂದು ಆಧ್ಯಾತ್ಮಿಕ ಪದ. ಸರಳವಾಗಿ ಹೇಳಬೇಕೆಂದ್ರೆ, ಒಂದು ಬ್ಯಾಟರಿ ಪೂರ್ತಿ ಚಾರ್ಜ್ ಆದಾಗ ಹೇಗಿರುತ್ತದೆಯೋ ಹಾಗೆ ಆತ್ಮ ತನ್ನ ಮೂಲ ಶುದ್ಧ ಮತ್ತು ಶಕ್ತಿಯುತ ಸ್ಥಿತಿಯಲ್ಲಿದ್ದಾಗ ಅದರ ಪ್ರಭಾವ ಸಹಜವಾಗಿ ದೇಹದ ಮೂಲಕ, ಕಣ್ಣುಗಳ ಮೂಲಕ, ಮಾತುಗಳ ಮೂಲಕ ಹೊರಹೊಮ್ಮುತ್ತದೆ.
ಹ್ಮ್
ಅವರ ವಿಶಾಲವಾದ ಹಣೆ, ಶಾಂತವಾದ ಕಣ್ಣುಗಳು, ಜನರನ್ನು ಕಂಡಾಗ ತೋರಿಸುತ್ತಿದ್ದ ಆತ್ಮೀಯತೆ, ಇದೆಲ್ಲವೂ ಅವರ ಒಳಗಿನ ಆಂತರಿಕ ಶಕ್ತಿಯಿಂದ ಬರುತ್ತಿತ್ತು. ಅದು ಹುಟ್ಟಿನಿಂದ ಬಂದ ಸಂಸ್ಕಾರವಾಗಿತ್ತು.
ಒಂದು ಕಡೆ ಇಂತಹ ಕಾಂತೀಯ ವ್ಯಕ್ತಿತ್ವ, ಇನ್ನೊಂದು ಕಡೆ ಅವರ ಹಿನ್ನೆಲೆ ತೀರಾ ಸಾಮಾನ್ಯ ಅಂತ ಮೂಲಗಳು ಹೇಳ್ತವೆ. ಈ ಎರಡೂ ವಿಷಯಗಳನ್ನು ಹೇಗೆ ಜೋಡಿಸೋದು? ಇಂತಹ ಅಸಾಮಾನ್ಯ ವ್ಯಕ್ತಿತ್ವ ಎಲ್ಲಿಂದ ಬಂತು?
ಇದೇ ಕುತೂಹಲಕಾರಿ ಅಂಶ. ಅವರು ಹದಿನೆಂಟು ಎಪ್ಪತ್ತಾರರಲ್ಲಿ ಸಿಂಧ್ನ ಕೃಪಲಾನಿ ಕುಲದಲ್ಲಿ ಜನಿಸಿದ್ದರು. ಅವರ ತಂದೆಯೊಬ್ಬ ಶಾಲೆಯ ಮುಖ್ಯೋಪಾಧ್ಯಾಯರು.
ಓ, ಹಾಗಾ?
ಹೌದು. ಹಾಗಾಗಿ ಮನೆಯಲ್ಲಿ ಶಿಸ್ತು, ಶಿಕ್ಷಣ ಮತ್ತು ಸಂಸ್ಕಾರದ ವಾತಾವರಣವಿತ್ತು. ಆದರೆ ಯಾವುದೇ ಶ್ರೀಮಂತಿಕೆ ಅಥವಾ ರಾಜಮನೆತನದ ಹಿನ್ನೆಲೆ ಇರಲಿಲ್ಲ. ಅವರ ಈ ಕಾಂತೀಯ ವ್ಯಕ್ತಿತ್ವಕ್ಕೆ ಕಾರಣ ಅವರ ಜನ್ಮಜನ್ಮಾಂತರದ ಸಂಸ್ಕಾರಗಳು ಅಂತ ಮೂಲಗಳು ಸೂಚಿಸುತ್ತವೆ.
ಮತ್ತು ಇಲ್ಲಿಂದಲೇ ಅವರ ಪರಿಶ್ರಮದ ಕಥೆ ಶುರುವಾಗುತ್ತೆ. ಮೂಲಗಳು ಇದನ್ನು ಬೆಗರ್ ಟು ಪ್ರಿನ್ಸ್ ಜರ್ನಿ, ಅಂದ್ರೆ ನೆಲದಿಂದ ಗಗನಕ್ಕೆ ಏರಿದ ಪಯಣ ಅಂತ ಕರೀತವೆ. ಇದು ಕೇವಲ ಒಂದೆರಡು ಸಾಲಿನಲ್ಲಿ ಹೇಳುವಷ್ಟು ಸುಲಭವಾಗಿರ್ಲಿಲ್ಲ ಅನ್ಸುತ್ತೆ.
ಖಂಡಿತ ಸುಲಭವಾಗಿರಲಿಲ್ಲ. ಅವರ ವೃತ್ತಿಜೀವನ ಶುರುವಾಗಿದ್ದು ಗೋಧಿಯ ಸಣ್ಣ ವ್ಯಾಪಾರಿಯಾಗಿ. ಅಲ್ಲಿಂದ ಅವರು ಕಲ್ಕತ್ತಾಗೆ ತೆರಳುತ್ತಾರೆ.
ಹ್ಮ್
ಯೋಚಿಸಿ, ಅಂದಿನ ಕಾಲದಲ್ಲಿ ಕಲ್ಕತ್ತಾ ಅಂದ್ರೆ ಬ್ರಿಟಿಷ್ ಭಾರತದ ವ್ಯಾಪಾರದ ಕೇಂದ್ರ. ಅಲ್ಲಿ ಯಾವುದೇ ಹಿನ್ನೆಲೆ ಇಲ್ಲದ ಒಬ್ಬ ಯುವಕ ಆಗಲೇ ನೆಲೆಯೂರಿದ್ದ ದೊಡ್ಡ ದೊಡ್ಡ ವ್ಯಾಪಾರಿಗಳ ನಡುವೆ ತನ್ನದೇ ಆದ ಜಾಗ ಮಾಡಿಕೊಳ್ಳುವುದು ಸಾಮಾನ್ಯ ಮಾತಲ್ಲ.
ಅವರು ವಜ್ರದ ವ್ಯವಹಾರವನ್ನು ಆಯಿಸಿಕೊಂಡ್ರು. ಇದು ಅತಿ ಸ್ಪರ್ಧಾತ್ಮಕ ಕ್ಷೇತ್ರ ಅಲ್ವಾ?
ಅತ್ಯಂತ ಸ್ಪರ್ಧಾತ್ಮಕ. ಇಲ್ಲಿ ಜಾಣ್ಮೆಗಿಂತ ನಂಬಿಕೆ ಬಹಳ ಮುಖ್ಯ.
ಹೌದು.
ಮೂಲಗಳ ಪ್ರಕಾರ ಅವರ ಯಶಸ್ಸಿನ ಗುಟ್ಟು ಇದೇ ಆಗಿತ್ತು. ಒಮ್ಮೆ ಅವರೊಂದಿಗೆ ವ್ಯಾಪಾರ ಮಾಡಿದವರು ಮತ್ತೆಂದೂ ಬೇರೆಯವರ ಹತ್ತಿರ ಹೋಗ್ತಿರ್ಲಿಲ್ವಂತೆ.
ಓಹೋ.
ಅವರ ಮಾತಿನಲ್ಲಿ ಅಷ್ಟು ಪ್ರಾಮಾಣಿಕತೆ ಮತ್ತು ನಿಖರತೆ ಇತ್ತು. ನೋಡೋ ನೋಡ್ತಿದ್ದಂತೆ ಅವರು ಜಗತ್ತಿನ ಪ್ರಖ್ಯಾತ ರತ್ನ ಪರೀಕ್ಷಕರಲ್ಲಿ ಒಬ್ಬರಾದರು.
ಹೌದು, ಅವರ ಈ ವಜ್ರ ಪರೀಕ್ಷಿಸುವ ಕಲೆಯ ಬಗ್ಗೆ ಒಂದು ಅದ್ಭುತವಾದ ವಿವರಣೆ ಇದೆ. ವ್ಯಾಪಾರಿಗಳು ವಜ್ರಗಳ ಒಂದು ಪೊಟ್ಟಣವನ್ನು ತಂದು ಅವರ ಮುಂದಿಟ್ರೆ ಅವರದನ್ನು ಬಿಚ್ಚಿ ನೋಡದೆಯೇ ಕೇವಲ ಕೈಯಲ್ಲಿ ಹಿಡಿದು ತೂಕ ನೋಡಿ ಒಂದು ಕ್ಷಣ ಕಣ್ಮುಚ್ಚಿ ಅದರ ನಿಖರವಾದ ಬೆಲೆಯನ್ನು ಹೇಳ್ಬಿಡ್ತಿದ್ರು ಅಂತ. ಇದು ಸಾಧ್ಯವೇ?
ಇದು ಕೇಳಲು ದಂತಕಥೆಯಂತೆ ಅನಿಸಬಹುದು, ಆದರೆ ಇದು ಅವರಲ್ಲಿದ್ದ ಅಗಾಧವಾದ ಏಕಾಗ್ರತೆ ಮತ್ತು ಅನುಭವಕ್ಕೆ ಸಾಕ್ಷಿ.
ಹ್ಮ್
ಮನಸ್ಸನ್ನು ಒಂದೇ ಕಡೆ ಕೇಂದ್ರೀಕರಿಸಿ ತಮ್ಮ ಇಂದ್ರಿಯಗಳನ್ನು ತೀಕ್ಷ್ಣಗೊಳಿಸುವ ಕಲೆಯನ್ನು ಅವರು ತಮ್ಮ ವೃತ್ತಿಯಲ್ಲೇ ಸಾಧಿಸಿದ್ರು.
ಇದೇ ಕಾರಣಕ್ಕೆ ದೊಡ್ಡ ವ್ಯಾಪಾರಿಗಳು, ರಾಜಮನೆತನದವರು ಕೂಡ ಅವರ ಮಾತನ್ನು ವೇದವಾಕ್ಯದಂತೆ ನಂಬುತ್ತಿದ್ದರು.
ಅವರ ಈ ವಜ್ರ ಪರೀಕ್ಷಿಸುವ ಕಲೆಯಲ್ಲೇ ಮುಂದೆ ಅವರು ಹಿಡಿಯಲಿಂದ ಆಧ್ಯಾತ್ಮಿಕ ದಾರಿಯ ಬೀಜ ಅಡಗಿತ್ತು ಅನ್ನೋದು ನನಗೆ ಬಹಳ ಆಸಕ್ತಿಕರವಾಗಿ ಕಂಡಿದ್ದು. ಒಬ್ಬ ವ್ಯಕ್ತಿಯ ವೃತ್ತಿ ಅವನ ಆಧ್ಯಾತ್ಮಿಕ ಬೆಳವಣಿಗೆಗೆ ಹೇಗೆ ಅಡಿಪಾಯ ಹಾಕಬಹುದು?
ಇದು ಬಹಳ ಮುಖ್ಯವಾದ ಸಂಪರ್ಕ. ಒಬ್ಬ ರತ್ನ ಪರೀಕ್ಷಕನ ಮುಖ್ಯ ಕೆಲಸವೇನು? ನೂರಾರು ಗಾಜಿನ ಚೂರುಗಳ ನಡುವೆ ಅಥವಾ ಕಳಪೆ ಗುಣಮಟ್ಟದ ಕಲ್ಲುಗಳ ನಡುವೆ ಅಸಲಿ ಬೆಲಿಬಾಳುವ ವಜ್ರವನ್ನು ಗುರುತಿಸುವುದು.
ಸರಿ.
ಇದಕ್ಕೆ ಏನ್ಬೇಕು? ತೀಕ್ಷ್ಣವಾದ ದೃಷ್ಟಿ, ಅಚಲವಾದ ಮನಸ್ಸಿನ ಏಕಾಗ್ರತೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಾಮಾಣಿಕತೆ.
ಹೌದು, ಯಾಕಂದ್ರೆ ಒಂದು ಸಣ್ಣ ತಪ್ಪು ಮಾಡಿದ್ರೂ
ಲಕ್ಷಾಂತರ ರೂಪಾಯಿ ನಷ್ಟ. ಈ ಮೂರು ಗುಣಗಳು, ತೀಕ್ಷ್ಣ ದೃಷ್ಟಿ, ಏಕಾಗ್ರತೆ ಮತ್ತು ಪ್ರಾಮಾಣಿಕತೆ ಅವರ ವೃತ್ತಿಯಲ್ಲಿ ಪಳಗಿದ್ದವು.
ಅಂದ್ರೆ ಅವರು ಭೌತಿಕ ವಜ್ರಗಳಿಗೆ ಬಳಸ್ತಿದ್ದ ಕೌಶಲ್ಯವೇ ನಂತರ ಅವರ ಆಧ್ಯಾತ್ಮಿಕ ಜೀವನಕ್ಕೆ ತಳಹದಿಯಾಯಿತು.
ನೂರಕ್ಕೆ ನೂರರಷ್ಟು ಸರಿ. ಭೌತಿಕ ವಜ್ರಗಳ ಮೌಲ್ಯವನ್ನು ಅಳೆಯುವ ಅವರ ಕಲೆ ಮುಂದೆ ಮನುಷ್ಯರ ಆತ್ಮಗಳ ನೈಜ ಮೌಲ್ಯವನ್ನು ಗುರುತಿಸುವ ಕಲೆಯಾಗಿ ರೂಪಾಂತರಗೊಂಡಿತು. ಅವರು ಭೌತಿಕ ವಜ್ರಗಳನ್ನು ಪರೀಕ್ಷಿಸುತ್ತಾ ತಮಗೇ ಅರಿವಿಲ್ಲದಂತೆ ಪರಮಾತ್ಮನು ತಮ್ಮನ್ನು ಆತ್ಮವೆಂಬ ಅವಿನಾಶಿ ವಜ್ರವನ್ನು ಗುರುತಿಸಿ ಅದಕ್ಕೆ ಹೊಳಪು ಕೊಡುವ ಕಾರ್ಯಕ್ಕೆ ಸಿದ್ಧಪಡಿಸುತ್ತಿದ್ದಾನೆ ಎಂಬುದನ್ನು ಅರಿತಿರಲಿಲ್ಲ.
ಇದು ಕೇಳಲು ಚೆನ್ನಾಗಿದೆ, ಆದ್ರೆ ಒಬ್ಬ ಸಂಶಯವಾದಿ ಹೀಗೆ ಕೇಳಬಹುದು: ಅವರ ವ್ಯಾಪಾರದ ಕೌಶಲ್ಯಕ್ಕೂ ಆಧ್ಯಾತ್ಮಕ್ಕೂ ನಿಜವಾಗ್ಲೂ ಸಂಬಂಧವಿತ್ತೇ, ಅಥವಾ ಅವರ ಅನುಯಾಯಿಗಳು ನಂತರ ಈ ಕಥೆಯನ್ನು ಹೀಗೆ ರೂಪಿಸಿದರೆ? ಮೂಲಗಳಲ್ಲಿ ಈ ಬಗ್ಗೆ ಏನಾದರೂ ಸುಳಿವಿದೆಯೇ?
ಒಳ್ಳೆಯ ಪ್ರಶ್ನೆ. ಮೂಲಗಳು ಈ ಸಂಪರ್ಕವನ್ನ ಕೇವಲ ರೂಪಕವಾಗಿ ಹೇಳುವುದಿಲ್ಲ. ಅವರ ಜೀವನ ಶೈಲಿಯ ಮೂಲಕವೇ ಇದನ್ನ ವಿವರಿಸುತ್ತವೆ. ಅವರು ಕೇವಲ ವ್ಯಾಪಾರದಲ್ಲಿ ಚತುರರಾಗಿರಲಿಲ್ಲ. ಅವರ ದೈನಂದಿನ ಜೀವನದಲ್ಲೂ ಈ ಗುಣಗಳು ಹಾಸುಹೊಕ್ಕಾಗಿದ್ವು. ಉದಾಹರಣೆಗೆ ಅವರ ದಾನಶೀಲತೆ.
ಹೌದು, ಅದರ ಬಗ್ಗೆ ಹೇಳಿ. ಅವರು ದೊಡ್ಡ ದಾನಿಗಳಾಗಿದ್ರು, ಆದ್ರೆ ಅದು ಪ್ರದರ್ಶನಕ್ಕಾಗಿರ್ಲಿಲ್ಲ ಅಂತ ಹೇಳಲಾಗಿದೆ.
ಹೌದು, ಅವರು ದಾನ ಮಾಡೋದು ಯಾರಿಗೂ ತಿಳಿಯುತ್ತಿರಲಿಲ್ಲ. ಅವರ ಮನಸ್ಸಿನಲ್ಲಿ ಯಾರ ಬಗ್ಗೆಯೂ ಭೇದ ಭಾವ ಅಥವಾ ವೈರತ್ವ ಇರಲಿಲ್ಲ. ಒಂದು ಸುಂದರವಾದ ಉಲ್ಲೇಖವಿದೆ. ಅವರು ಗಂಗಾ ನದಿಯಲ್ಲಿ ಜಲವನ್ನ ಅರ್ಪಿಸುವಾಗ ಸರ್ವ ಆತ್ಮಗಳ ಕಲ್ಯಾಣಕ್ಕಾಗಿ ಎಂದು ಪ್ರಾರ್ಥಿಸುತ್ತಿದ್ದರಂತೆ.
ಸರ್ವ ಆತ್ಮಗಳು, ಆ ಪದ ಬಹಳ ಮುಖ್ಯ. ನನ್ನ ಕುಟುಂಬ ಅಥವಾ ನನ್ನ ಸಮುದಾಯ ಅಂತಲ್ಲ.
ನಿಖರವಾಗಿ. ಸರ್ವ ಆತ್ಮಗಳು ಅಂದಾಗ ಅದರಲ್ಲಿ ಇಡೀ ವಿಶ್ವವೇ ಬಂದುಬಿಡುತ್ತದೆ. ಇದು ಅವರ ಹೃದಯ ಎಷ್ಟು ವಿಶಾಲವಾಗಿತ್ತು, ಅವರ ದೃಷ್ಟಿ ಎಷ್ಟು ನಿಸ್ವಾರ್ಥವಾಗಿತ್ತು ಎಂಬುದನ್ನು ತೋರಿಸುತ್ತದೆ. ಒಬ್ಬ ವ್ಯಕ್ತಿ ಇಷ್ಟು ಉನ್ನತ ಮಟ್ಟದಲ್ಲಿ ಯೋಚಿಸುತ್ತಿರುವಾಗ ಅದು ಕೇವಲ ವ್ಯಾಪಾರದ ಜಾಣ್ಮೆಯಾಗಿ ಉಳಿಯೋದಿಲ್ಲ, ಅದು ಆಧ್ಯಾತ್ಮಿಕ ಪ್ರಬುದ್ಧತೆಯ ಲಕ್ಷಣವಾಗುತ್ತದೆ.
ಅವರ ಭಕ್ತಿಯ ಬಗ್ಗೆ ಇನ್ನೊಂದು ವಿಶೇಷವಾದ ವಿವರವಿದೆ. ಅದು ಅವರ ತಿಜೋರಿಯ ಕಥೆ. ಜನರು ಸಾಮಾನ್ಯವಾಗಿ ಚಿನ್ನ, ಬೆಳ್ಳಿ, ಹಣ ಇಡುವ ತಮ್ಮ ತಿಜೋರಿಯಲ್ಲಿ ಅವರು ನಾರಾಯಣನ ಚಿತ್ರವನ್ನು ಇಟ್ಟಿದ್ದರಂತೆ. ಇದು ಅವರ ಸಂಪತ್ತಿನ ಬಗೆಗಿನ ದೃಷ್ಟಿಕೋನವನ್ನು ಹೇಗೆ ವಿವರಿಸುತ್ತದೆ?
ಆ ಒಂದು ಸಣ್ಣ ವಿವರ ಅವರ ಸಂಪೂರ್ಣ ಜೀವನದ ಫಿಲಾಸಫಿಯನ್ನು ಹೇಳ್ಬಿಡುತ್ತದೆ.
ಹ್ಮ್.
ತಿಜೋರಿಯಲ್ಲಿ ದೇವರ ಚಿತ್ರವನ್ನು ಇಡುವ ಅರ್ಥವೇನು? ಈ ಎಲ್ಲಾ ಸಂಪತ್ತು ನನ್ನದಲ್ಲ, ಇದು ಆ ಪರಮಾತ್ಮನ ಕೊಡುಗೆ. ನಾನು ಇದರ ಮಾಲೀಕನಲ್ಲ, ಕೇವಲ ಒಬ್ಬ ಟ್ರಸ್ಟಿ, ಒಬ್ಬ ಕಾವಲುಗಾರ.
ಈ ಟ್ರಸ್ಟಿ ಅನ್ನೋ ಭಾವನೆ ಇದೆಯಲ್ಲ, ಇದು ಇಂದಿನ ಕಾರ್ಪೊರೇಟ್ ಜಗತ್ತಿಗೂ ಅನ್ವಯಿಸುತ್ತೆ ಅಲ್ವಾ? ಸಿಇಒಗಳು ತಮ್ಮನ್ನು ಕಂಪನಿಯ ಮಾಲೀಕರೆಂದು ಭಾವಿಸುವುದಕ್ಕೂ ತಾವು ಕೇವಲ ಷೇರುದಾರರ ಪ್ರತಿನಿಧಿ, ಒಬ್ಬ ಟ್ರಸ್ಟಿ ಅಂತ ಭಾವಿಸುವುದಕ್ಕೂ ದೊಡ್ಡ ವ್ಯತ್ಯಾಸವಿದೆ.
ಖಂಡಿತ. ಆ ಮನೋಭಾವವೇ ಅವರ ಯಶಸ್ಸಿನ ರಹಸ್ಯವಾಗಿತ್ತು. ಸಂಪತ್ತು ನನ್ನದಲ್ಲ, ಅದು ನಿರ್ವಹಣೆಗೆ ಸಿಕ್ಕ ಜವಾಬ್ದಾರಿ ಅಂದಾಗ ಅಹಂಕಾರ ಮತ್ತು ದುರಾಸೆಗೆ ಜಾಗವೇ ಇರೋದಿಲ್ಲ. ಇದೇ ಕಾರಣಕ್ಕೆ ಅವರು ಗಳಿಸಿದ್ದು ದೇವರ ನೆನಪಿನಲ್ಲಿ, ದಾನ ಮಾಡಿದ್ದು ದೇವರ ನೆನಪಿನಲ್ಲಿ. ಅವರಿಗೆ ಹಣದ ಬಗ್ಗೆ ಮೋಹವಿರಲಿಲ್ಲ, ಆದರೆ ಅದನ್ನು ಹೇಗೆ ಸರಿಯಾಗಿ ಬಳಸಬೇಕು ಎಂಬ ಜ್ಞಾನವಿತ್ತು.
ಅಷ್ಟೇ ಅಲ್ಲ, ಅವರ ಈ ಭಕ್ತಿ ಕೇವಲ ಒಂದು ಭಾವನೆಯಾಗಿರಲಿಲ್ಲ, ಅದೊಂದು ಶಿಸ್ತಾಗಿತ್ತು. ಅವರು ಪ್ರಯಾಣ ಮಾಡುವಾಗಲೂ ಪ್ರತಿದಿನ ಭಗವದ್ಗೀತೆಯನ್ನು ಪಠಿಸುವ ನಿಯಮವನ್ನು ತಪ್ಪಿಸುತ್ತಿರಲಿಲ್ಲ ಎಂಬ ಉಲ್ಲೇಖವಿದೆ.
ಹೌದು, ರೈಲಿನಲ್ಲಿ ಹೋಗುತ್ತಿರಲಿ, ಹಡಗಿನಲ್ಲಿರಲಿ ಅಥವಾ ಮನೆಯಲ್ಲಿರಲಿ, ಗೀತಾಪಠಣ ತಪ್ಪುತ್ತಿರಲಿಲ್ಲ.
ಹ್ಮ್
ಇಂದಿನ ಕಾಲದಲ್ಲಿ ನಾವು ಪ್ರಯಾಣ ಮಾಡುವಾಗ ನಮ್ಮ ಫೋನ್ ಚಾರ್ಜ್ ಇದೆಯಾ, ನೆಟ್ವರ್ಕ್ ಸಿಗುತ್ತಾ ಅಂತ ಯೋಚಿಸ್ತೇವೆ. ಆದರೆ ಅಷ್ಟು ದೊಡ್ಡ ಉದ್ಯಮಿ, ಜಗತ್ತಿನ ಎಲ್ಲಾ ಸುಖ ಸೌಲಭ್ಯಗಳನ್ನು ಹೊಂದಿದ್ರೂ ತನ್ನ ಆತ್ಮದ ಆಹಾರವಾಗಿದ್ದ ಗೀತಾಪಠಣವನ್ನು ಬಿಡುತ್ತಿರಲಿಲ್ಲ. ಇದು ಅವರ ಭಕ್ತಿ ಕೇವಲ ಒಂದು ಆಚರಣೆಯಾಗಿರಲಿಲ್ಲ, ಅದು ಅವರ ಜೀವನದ ಆಧಾರವಾಗಿತ್ತು ಎಂಬುದನ್ನು ತೋರಿಸುತ್ತದೆ.
ಸರಿ, ನಾವು ಅವರ ವ್ಯಕ್ತಿತ್ವ, ಅವರ ಬೆಗರ್ ಟು ಪ್ರಿನ್ಸ್ ಪಯಣ, ವಜ್ರ ಪರೀಕ್ಷಕನಾಗಿ ಅವರ ಕೌಶಲ್ಯ ಮತ್ತು ಅವರ ಆಳವಾದ ಭಕ್ತಿ ಹಾಗೂ ಟ್ರಸ್ಟಿಯ ಭಾವನೆಯನ್ನು ನೋಡಿದೆವು. ಈಗ ಎಲ್ಲವನ್ನೂ ಒಟ್ಟುಗೂಡಿಸಿ ಮೂಲಗಳು ಕೇಳುವ ದೊಡ್ಡ ಪ್ರಶ್ನೆಗೆ ಬರೋಣ. ಅಂದಿನ ಭಾರತದಲ್ಲಿ ಅದೆಷ್ಟೋ ಸಾಧು ಸಂತರು, ಜ್ಞಾನಿಗಳು, ಭಕ್ತರಿದ್ರು. ಆದರೂ ಪರಮಾತ್ಮನು ಈ ಒಂದು ಜಾಗತಿಕ ಆಧ್ಯಾತ್ಮಿಕ ಸಂಸ್ಥೆಯನ್ನು ಸ್ಥಾಪಿಸುವ ಮಹತ್ಕಾರ್ಯಕ್ಕೆ ದಾದಾ ಲೇಖರಾಜ್ ಅವರನ್ನೇ ಏಕೆ ಆರಿಸಿದ?
ನೋಡಿ, ಯಾವುದೇ ಒಂದು ದೊಡ್ಡ ಕಾರ್ಯ ನಡೆಯಬೇಕಾದಾಗ ಅದಕ್ಕೆ ಕೆಲವು ವಿಶೇಷ ಗುಣಗಳಿರುವ ಮಾಧ್ಯಮದ ಅವಶ್ಯಕತೆ ಇರ್ತದೆ. ನಾವು ಇಲ್ಲಿವರೆಗೂ ಚರ್ಚಿಸಿದ ಎಲ್ಲಾ ಅಂಶಗಳನ್ನು ಒಂದೊಂದಾಗಿ ಜೋಡಿಸಿದರೆ ನಮಗೆ ಉತ್ತರ ಸ್ಪಷ್ಟವಾಗಿ ಸಿಗ್ತದೆ.
ಹಾಗಾದರೆ ಆ ನಿರ್ದಿಷ್ಟ ಕಾರಣಗಳೇನು? ಒಂದೊಂದಾಗಿ ನೋಡೋಣ.
ಮೊದಲನೇದಾಗಿ ಅವರ ಜನ್ಮ ಜನ್ಮಾಂತರದ ಶುದ್ಧ ಮತ್ತು ಸತ್ಯತೆಯ ಸಂಸ್ಕಾರಗಳು.
ಅಂದ್ರೆ ಪ್ರಾಮಾಣಿಕತೆ.
ಹೌದು, ಸರಳವಾಗಿ ಹೇಳಬೇಕಂದ್ರೆ ಪ್ರಾಮಾಣಿಕತೆ. ಇದು ಕೇವಲ ಮಾತಿನಲ್ಲಿ ಇರಲಿಲ್ಲ, ಅವರ ರಕ್ತದಲ್ಲೇ ಇತ್ತು. ವಜ್ರದ ವ್ಯಾಪಾರದಲ್ಲಿ ಒಂದು ಸಣ್ಣ ಅಪ್ರಾಮಾಣಿಕತೆಯು ಅವರನ್ನು ಎಲ್ಲಿಗೂ ತಲುಪಿಸ್ತಿರ್ಲಿಲ್ಲ. ಆದರೆ ಅವರು ತಮ್ಮ ಸತ್ಯಸಂಧತೆಗೆ, ಮಾತು ತಪ್ಪದ ಗುಣಕ್ಕೆ ಹೆಸರಾಗಿದ್ರು. ಒಂದು ಆಧ್ಯಾತ್ಮಿಕ ಸಂಸ್ಥೆಯ ಅಡಿಪಾಯಕ್ಕೆ ಇದಕ್ಕಿಂತ ಬಲವಾದ ವಸ್ತು ಬೇಕಾಗಿಲ್ಲ.
ಸರಿ, ಪ್ರಾಮಾಣಿಕತೆ ಮೊದಲನೇದು. ಎರಡನೇದು ಅವರ ಧೈರ್ಯ ಮತ್ತು ದೃಢತೆ ಇರಬೇಕು. ಯಾಕೆಂದ್ರೆ ಇಂತಹ ಒಂದು ಹೊಸ ದಾರಿಯನ್ನು ಹಿಡಿದಾಗ ಸಮಾಜ ಸುಮ್ಮನೆ ಬಿಡೋದಿಲ್ಲ.
ಖಂಡಿತ. ಅವರಿಗೆ ದೈವಿಕ ಸಾಕ್ಷಾತ್ಕಾರಗಳಾದಾಗ ಅವರು ಸಮಾಜದ ಟೀಕೆಗಳಿಗೆ ಅಥವಾ ಜನರೇನು ಅನ್ನುತ್ತಾರೆ ಎಂಬ ಭಯಕ್ಕೆ ಎಂದಿಗೂ ಹೆದರಲಿಲ್ಲ. ಯೋಚಿಸಿ, ಅಷ್ಟು ದೊಡ್ಡ ಗೌರವಾನ್ವಿತ ವ್ಯಾಪಾರಿಯೊಬ್ಬ ತನ್ನೆಲ್ಲ ವ್ಯವಹಾರವನ್ನು ತನ್ನ ಪಾಲುದಾರರಿಗೆ ಒಪ್ಪಿಸಿ ಆಧ್ಯಾತ್ಮದ ಕಡೆ ಹೊರಟಾಗ ಅವರ ಸಂಬಂಧಿಕರು, ಸಮಾಜದವರು ಏನೆಲ್ಲ ಆಡಿರಬಹುದು.
ಹ್ಮ್ ಹೌದು.
ಆದರೆ ಅವರು ತಮ್ಮ ನಿಶ್ಚಯದಲ್ಲಿ ಬಂಡೆಯಂತೆ ಅಚಲರಾಗಿದ್ದರು. ಈ ದೃಢತೆ ಒಂದು ದೊಡ್ಡ ಸಂಸ್ಥೆಯನ್ನು ಕಟ್ಟಲು ಅತ್ಯಗತ್ಯ.
ಮತ್ತು ಮೂರನೆಯ ಅಂಶವೂ ಅಷ್ಟೇ ಮುಖ್ಯ ಅನ್ಸುತ್ತೆ. ಅದು ಅವರ ಲೌಕಿಕ ಅನುಭವ. ಸಾಮಾನ್ಯವಾಗಿ ಆಧ್ಯಾತ್ಮಿಕ ನಾಯಕರೆಂದ್ರೆ ಲೌಕಿಕ ಜಗತ್ತಿನಿಂದ ದೂರವಿದ್ದವರು ಎಂಬ ಭಾವನೆ ಇರುತ್ತದೆ.
ಹೌದು, ಆದರೆ ಈ ಕಾರ್ಯಕ್ಕೆ ಕೇವಲ ಶುದ್ಧ ಆತ್ಮದ ಅಗತ್ಯವಿರಲಿಲ್ಲ. ಬದಲಾಗಿ ಒಂದು ಜಾಗತಿಕ ಸಂಘಟನೆಯನ್ನು ಹುಟ್ಟುಹಾಕಿ ಅದನ್ನು ನಿರ್ವಹಿಸುವ ಸಾಮರ್ಥ್ಯವಿರುವ ವ್ಯಕ್ತಿಯ ಅಗತ್ಯವಿತ್ತು.
ಹೌದು.
ಅವರಿಗೆ ಪ್ರಾಪಂಚಿಕ ಅಂದರೆ ಲೌಕಿಕ ನಿರ್ವಹಣೆಯ ಅಪಾರ ಅನುಭವವಿತ್ತು. ಹಣಕಾಸಿನ ನಿರ್ವಹಣೆ, ಜನರೊಂದಿಗೆ ವ್ಯವಹರಿಸುವ ಕಲೆ, ದೂರದೃಷ್ಟಿ ಇವೆಲ್ಲವೂ ಅವರ ವ್ಯಾಪಾರದ ಅನುಭವದಿಂದ ಬಂದಿತ್ತು. ಹಾಗಾಗಿ ದಾದಾ ಲೇಖರಾಜ್ ಅವರು ಲೌಕಿಕ ಮತ್ತು ದೈವಿಕ ಎರಡೂ ಗುಣಗಳ ಒಂದು ಅಪರೂಪದ ಸಂಗಮವಾಗಿದ್ರು.
ಅಂದ್ರೆ ಅವರ ಬೆಗರ್ ಟು ಪ್ರಿನ್ಸ್ ಪಯಣವು ಅವರಿಗೆ ಸ್ಥಿರತೆಯನ್ನು ಕಲಿಸಿದ್ದರೆ, ರತ್ನ ಪರೀಕ್ಷಕನ ಅನುಭವವು ಅಸಲಿ ನಕಲಿಯನ್ನು ಗುರುತಿಸಲು ಕಲಿಸಿತ್ತು. ಅವರ ಭಕ್ತಿಯೂ ಅವರನ್ನು ನಿಸ್ವಾರ್ಥಿ ಮತ್ತು ನಿರ್ಮೋಹಿಯನ್ನಾಗಿ ಮಾಡಿತ್ತು. ಈ ಎಲ್ಲ ಗುಣಗಳು ಸೇರಿ ಅವರನ್ನು ಪರಮಾತ್ಮನ ಕಾರ್ಯಕ್ಕೆ ಅತ್ಯಂತ ಯೋಗ್ಯ ಪಾತ್ರವನ್ನಾಗಿ ಮಾಡಿದವು.
ಸರಿಯಾಗಿ ಹೇಳಿದಿರಿ. ಅವರು ಲೌಕಿಕವಾಗಿಯೂ ಪ್ರವೀಣರಾಗಿದ್ದರು ಮತ್ತು ದೈವಿಕವಾಗಿಯೂ ಶುದ್ಧರಾಗಿದ್ದರು. ಇದೊಂದು ಬಹಳ ಅಪರೂಪದ ಸಂಯೋಜನೆ.
ಹ್ಮ್
ಒಬ್ಬ ವ್ಯಕ್ತಿ ಸಾಮಾನ್ಯವಾಗಿ ಒಂದರಲ್ಲಿ ನಿಪುಣನಾಗಿರುತ್ತಾನೆ, ಆದರೆ ಇವರು ಎರಡರಲ್ಲೂ ಪರಿಪೂರ್ಣರಾಗಿದ್ದರು. ಇದೇ ಅವರನ್ನು ಆ ದೈವಿ ಆಯ್ಕೆಗೆ ಪಾತ್ರವನ್ನಾಗಿಸಿತು.
ಹಾಗಾದರೆ ಅವರ ಸಂಪೂರ್ಣ ಜೀವನವೇ ಅವರಿಗೆ ಅರಿವಿಲ್ಲದಂತೆ ಮುಂದೆ ಬರಲಿರುವ ಮಹತ್ಕಾರ್ಯಕ್ಕೆ ಒಂದು ದೀರ್ಘ ಸಿದ್ಧತೆಯಂತಿತ್ತು. ದಾದಾ ಲೇಖರಾಜ್ ಅವರಿಂದ ಪ್ರಜಾಪಿತ ಬ್ರಹ್ಮರಾಗುವವರೆಗಿನ ಪಯಣಕ್ಕೆ ವೇದಿಕೆ ಸಿದ್ಧವಾಗುತ್ತಿತ್ತು.
ಖಂಡಿತ. ಒಬ್ಬ ನಿಪುಣ ರತ್ನ ಪರೀಕ್ಷಕನು ಒಂದು ಕಚ್ಚಾ ಕಲ್ಲಿನಲ್ಲಿ ಅಡಗಿರುವ ಅಮೂಲ್ಯ ವಜ್ರವನ್ನು ಗುರುತಿಸುವಂತೆ ದೈವಶಕ್ತಿಯು ದಾದಾ ಲೇಖರಾಜ್ ಅವರ ಆತ್ಮದ ನೈಜ ಮೌಲ್ಯವನ್ನು ಗುರುತಿಸಿತು. ಅವರು ಜೀವನಪೂರ್ತಿ ಹೊರಗಿನ ವಜ್ರಗಳನ್ನು ಪರೀಕ್ಷಿಸುತ್ತಿದ್ದರು, ಆದರೆ ಕೊನೆಗೆ ಆ ದೈವಶಕ್ತಿ ಅವರೊಳಗಿನ ವಜ್ರವನ್ನು ಪರೀಕ್ಷಿಸಿ ಆಯ್ಕೆ ಮಾಡಿತು. ಇದೊಬ್ಬ ಪ್ರಸಿದ್ಧ ರತ್ನ ಪರೀಕ್ಷಕ ತಾನೇ ಒಂದು ಅವಿನಾಶಿ ವಜ್ರವಾಗಿ ರೂಪುಗೊಂಡ ಕಥೆಯ ಪ್ರಾರಂಭ.
ಈ ಎಲ್ಲ ಚರ್ಚೆಯಿಂದ ಒಂದು ಆಸಕ್ತಿದಾಯಕ ಆಲೋಚನೆ ಮೂಡುತ್ತದೆ.
ಹೌದು, ಈ ಚರ್ಚೆಯು ನಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆಯನ್ನು ಬಿಟ್ಟು ಹೋಗುತ್ತದೆ. ದಾದಾ ಲೇಖರಾಜ್ ಅವರ ಕಥೆಯು ನಾವು ಮಾಡುವ ದೈನಂದಿನ ಕೆಲಸಗಳು, ನಾವು ತೋರುವ ಪ್ರಾಮಾಣಿಕತೆ, ನಮ್ಮ ವೃತ್ತಿಯಲ್ಲಿ ನಾವು ಪಾಲಿಸುವ ಸತ್ಯಸಂಧತೆ, ಇವೆಲ್ಲವೂ ನಮಗರಿವಿಲ್ಲದಂತೆಯೇ ನಮ್ಮನ್ನು ಯಾವುದೋ ಒಂದು ದೊಡ್ಡ ಉದ್ದೇಶಕ್ಕೆ ಸಿದ್ಧಪಡಿಸುತ್ತಿರಬಹುದೇ ಎಂದು ಯೋಚಿಸುವಂತೆ ಮಾಡುತ್ತದೆ.
ಹ್ಮ್.
ನಾವು ಮಾಡುವ ಪ್ರತಿಯೊಂದು ಕೆಲಸವೂ ನಮ್ಮ ಪಾತ್ರವನ್ನು ನಿರ್ಮಿಸುತ್ತಿರ್ತದೆ. ಹಾಗಾಗಿ ನಮ್ಮ ಗಮನ ಕೇವಲ ಬಾಹ್ಯ ಹೊಳಪಿನ ಮೇಲೆ, ಅಂದ್ರೆ ಹಣ, ಯಶಸ್ಸಿನ ಮೇಲಿದೆಯಾ, ಅಥವಾ ನಾವು ಕೂಡ ಒಬ್ಬ ರತ್ನ ಪರೀಕ್ಷಕನಂತೆ ನಮ್ಮ ಮತ್ತು ಇತರರೊಳಗಿನ ನಿಜವಾದ ಆಂತರಿಕ, ಆತ್ಮಿಕ ಮೌಲ್ಯಗಳನ್ನು ಗುರುತಿಸಲು ಪ್ರಯತ್ನಿಸ್ತಿದ್ದೇವೆಯೇ? ಬಹುಶಃ ನಿಜವಾದ ವಜ್ರ ನಮ್ಮೊಳಗೆಯೇ ಇರಬಹುದೇನೋ.